ಅಕ್ಕ ಪನ್ನೀರ್ ಕೊಟ್ಟಾರ, ದೀಪಾ ಅವರು ಪುಲ್ಕ ಮಾಡ್ಯಾರ.
ಜಾಸ್ತಿ ಲೂಸ್.
ಇಲ್ಲ.
ಇಲ್ಲ.
ಹೆಂಡತಿ ಗಂಡನ ಮೇಲೆ ಜಾಸ್ತಿ ಪ್ರೀತಿ ಇದ್ರೆ ಗಂಡು ಮಗು ಆಗುತ್ತಂತ, ಗಂಡ ಹೆಂಡತಿ ಮೇಲೆ ಜಾಸ್ತಿ ಪ್ರೀತಿ ಇದ್ರೆ ಹೆಣ್ಣು ಮಗು ಆಗುತ್ತಂತ. ಓ, ಇಲ್ಲಿ ಮಟ್ಟ ಶೀಟ್ ಆಗತ್ತೆ.
ಕಟ್ಟಾರ್ಲೆ ಕಟ್ ಮಾಡ್ಬೇಕು, ಬಾಯಿಲೆ ಅಲ್ಲ.
ಗೈಸ್ ನೋಡ್ರಿ, ನಮ್ಮ ಮಟನ್ ಸುಕ್ಕಾ ಕರಿ ರೊಟ್ಟಿ ನಾನೇ ಕೊಯ್ಕೊಂಡ್ಬಿಟ್ಟಿನಿ ಅರ್ಜೆಂಟ್ ಒಳಗೆ.
ನೆಕ್ಸ್ಟ್ ಲಾಗ್ ಒಳಗ ಒಂದು ಸರ್ಪ್ರೈಸ್ ಐತಿ. ಸರ್ಪ್ರೈಸ್ ಅಂದ್ರೆ ದೊಡ್ಡ ಸರ್ಪ್ರೈಸ್ ಅಲ್ಲ, ನಮಗೆ ಸರ್ಪ್ರೈಸ್ ಅದು, ನಮ್ಮ ಖುಷಿ, ಪಾಪು ಸಲುವಾಗಿ ಖುಷಿ. ನೆಕ್ಸ್ಟ್ ಲಾಗ್ ಒಳಗೆ ನೋಡಕತ್ರಿ.
Hi guys, welcome back to Crazy Couples YouTube channel.
Crazy couples YouTube channel.
Guys, ಏನಪ್ಪ ವಿಷಯ ಅಂದ್ರೆ, ನಾನು ಈಗ ಅರ್ಜೆಂಟ್ ಕೆಲಸ ಇತ್ತು ಬಿಟ್ಟು ಓಡಿ ಬಂದೀನಿ. ಯಾಕಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಬರಾಕತ್ತಾರ ಅಂತ ಕುಷ್ಟಗಿ ಅವರು ಅವರು ಮುದ್ದೆಬಾಳ ನಮ್ಮ ಊರಾಗಿದ್ದಾಗ ಮನ್ಯಾಗಿದ್ದಾಗೆ ಎಷ್ಟೋ ಸಲ ಬರಕ್ಕೆ ಟ್ರೈ ಮಾಡಿದ್ರು. ಅವ್ರಿದ್ದಾಗ ನಾ ಇದ್ದಿದ್ದಿಲ್ಲ, ಅವ್ರು ಬಂದಾಗ ನಾ ಇದ್ದಿದ್ದಿಲ್ಲ, ನಾ ಇದ್ದಾಗ ಅವ್ರು ಬರಲಿಲ್ಲ, ಹಿಂಗಾಯ್ತು. ಅದಕ್ಕೆ ಈಗ ಇಲ್ಲೇ ಬೆಂಗ್ಳೂರಿಗೆ ಬಂದಾರಂತ, ಅದಕ್ಕೆ ಮೀಟ್ ಆಗಕ್ಕೆ ಅಲ್ಲಿ ನಮ್ಮ ಅಣ್ಣಾರ ಮನೆಗೆ ಬಂದಾರ. ನಾನು ಈಗ ಜಸ್ಟ್ ಬಂದೀನಿ, ಈಗ ಫೋನ್ ಮಾಡ್ತೀನಿ ಬಾ ಅಂತ. ಮನೆಗೆ ಬರ್ತೀನಿ ಬರ್ರಿ ಅಂತ ಹೇಳಿದ್ದೆ. ಪಾಪುನ ದೀಪಾನ ನೋಡ್ತಾರಂತ ಅವರು. ಅದಕ್ಕೆ ನಾ ಅಂದ್ರೆ ಅಲ್ಲೇ ಹೋಗ್ಬಿಡ್ತಿದ್ದೆ. ಪಾಪುನ ದೀಪಾನ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಲ್ಲಿ, ಅದಕ್ಕೆ ಇಲ್ಲೇ ಬರ್ತಾರಂತ. ಹ್ಞೂ, ಇಲ್ಲೇ ಬರಲಿ, ಬರ್ರಿ. ಈಗ ಏನು ಮಾಡ್ಯಾಳ ಅಂದ್ರೆ ಅಕ್ಕ ನಮಗೆ ಪನ್ನೀರ್ ಕೊಟ್ಟಾಳ. ಪನ್ನೀರ್ ಕೊಟ್ಟಾರ ಅಕ್ಕ, ಅಕ್ಕ ಪನ್ನೀರ್ ಕೊಟ್ಟಾರ. ದೀಪಾ ಅವರು ಪುಲ್ಕ ಮಾಡ್ಯಾರ, ಪನ್ನೀರ ಪುಲ್ಕ ಉಣ್ಬೇಕು. ಈಗ ಊಟಕ್ಕೆ ಟೈಮ್ ಆಗೈತೆ ನಂದು. ಈಗ ಊಟ ಮಾಡಿ ಅವ್ರಿಗೆ ಮಾತಾಡಿಸಿ ನೋಡ್ರಿ ಹೆಂಗೆ ಡೆಕೋರ್ ಮಾಡಿ. ಅಡುಗೆ ಅಂತೂ ಮಾಡೋಕೆ ಬರಲ್ಲ, ಆದ್ರೆ ಇಂಥವಕ್ಕೇನು ಕಮ್ಮಿ ಇಲ್ಲ. ಯಾಕೆ ಮಾಕಕ್ಕೆ ಬಡಿತಾನ?
ಮಕ್ಕಕ್ಕೆ ಬಡಿಸ್ತೇಲ್ಲ ಅಂತ ಆಟ. ಮತ್ತೆ
ಇಷ್ಟು ಪುಲ್ಕ ಮಾಡಿ ಎರಡು ತುತ್ತಿಗೆ ಒಂದೊಂದು ಹೋತಾವ ಬಿಡು ಅವೇನ.
ಹ್ಞೂ ಮತ್ತೆ
ಸಣ್ಣ ಸಣ್ಣ ಮಾಡ್ಯಾಳ, ಒಂದು ಹತ್ತು ಆಗ್ಯಾವನು, ಹತ್ತು ಪುಲ್ಕ ಮಾಡ್ಯಾಳ. ಬರ್ರಿ ತಿನ್ನಮ್ಮ. ಬರಾಕತ್ತಿರ್ಬೋದು ಅವ್ರೀಗ, ಜಾಸ್ತಿ ವೇಟ್ ಮಾಡಿಸ್ಬಿಟ್ಟೆ ಅನ್ಸುತ್ತೆ ಅವ್ರಿಗೆ. ಈಗ ಸ್ವಲ್ಪ ದೂರ ಇದ್ದೆ, ಬರಕ್ಕೆ ಲೇಟ್ ಆಯ್ತು. ಅಂದ್ರೆ ನಮ್ಮ ಅಣ್ಣಾರ ಮನ್ಯಾಗ ಇದ್ರೆ ಅಷ್ಟೇ, ಈಗ ಬರಾಕತ್ತಾರ. ಯಾರು ನಮ್ಮ ಮನೆಗೆ ಬರ್ತಾರ, ನಮ್ಮ ಅಣ್ಣಾರೇ ಇರಲಿ, ಬರಾಕತ್ತೀವಿ ಅಂತ ಫೋನ್ ಮಾಡಿದ್ರೆ ಅಂದ್ರೆ ಯಾರು ಬರ್ತಾರ ಅಂತ ಗೊತ್ತಿದ್ರೆ ನಮ್ಮ ಜಾಗ ಐತಿ. ಇಲ್ಲಿಂತ ಪೂರಾ ಅಲ್ಲಿ ರೋಡ್ ಮಠ ಕಾಣುತ್ತ, ಮೇನ್ ರೋಡ್ ಮಠನು ನೋಡ್ಕೋತ ನಿಂತು ಬಿಡ್ತ ನಾ, ಯಾರು ಬರ್ತಾರ ಬರಾಕತ್ತಿಲ್ಲ ಹಿಂಗೆ. ಬರ್ರಿ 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 ಸರ್,
ದಮ್ ಹತ್ತಿದ.
ಬರ್ರಿ ಬರ್ರಿ. ಹತ್ತಕ್ಕೆ ದಮ್ಮ ಆಯ್ತು ಬಿಟ್ಟು.
ಅಲ್ಲಿಗೆ ಬರೋದ.
ಆರಾಮಲ್ರಿ?
ಹ್ಞೂ, ಆರಾಮಾಗಿ ನೋಡ್ರಿ. ಹ್ಞೂ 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 ಇಲ್ಲ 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 ಇಲ್ಲ, ನಿಧಾನ ನಿಧಾನ.
ಇದನ್ನೆಲ್ಲ ಯಾಕೆ ತರಕ್ ಹೋಗಿದ್ರಿ? ಸುಮ್ಮನೆ ಅಜ್ಜಿ ಮಾಡ್ತೀರಿ ನೀವು.
ಕೈಯಾಗ ಹಾಕಿ ಸ್ಟಾರ್ಟ್ ಆಗತ್ತೆ, ಆಮೇಲೆ ಹುಡ್ದಾರ.
ಹ್ಞೂ ಆರಾಮ
ಜೋರೈತ ಆರಾಮ.
ಜೋರೈತೆ.
ನಮ್ಮ ಕಡೆ ಬೇರೆ ಸಿಗ್ತದೆ, ಈ ಕಡೆ ಬೇರೆ ಸಿಗ್ತಾರ ಸಾಮಾನುಗಳು.
ಹ್ಞೂ
ಈ ಕಡೆ ಬೇರೆ ಮಾಡಲ್ಲ, ಬೇರೆ ಅಲ್ಲ.
ಹೌದ್ರಿ, ಅಲ್ಲೇ ಬೇರೆ ಇದೆ.
ಅಲ್ಲಿ ಇಲ್ಲಿ
ನಮ್ಮ ಕಡೆ ಅದು ಬೇರೆ. ಆ ಕಡೆ ಬಲಗೈ ಫಸ್ಟ್. ಕೈ ಕೈ ಒಳಗೆ.
ಹ್ಞೂ ಹ್ಞೂ ಭಾಳ ಭಾಳ
ಹ್ಞೂ.
ಪರ್ಫೆಕ್ಟ್ ಆಗೈತೆ ಸೈಜ್ ಅದು.
ನಾವು ಹೇಳಿದ್ವಿ ರೀ ಎರಡು ತಿಂಗಳು ಅಂತ.
ಕಾಲ ಸ್ವಲ್ಪ ದೊಡ್ಡ
ಹ್ಞೂ ಜಾಸ್ತಿ ಲೂಸ್ ಇಲ್ಲ. ಹ್ಞೂ
ಸಾಕ ಸಾಕ ಸಾಕ.
ಕೈ
ಇಲ್ಲ ಹಾಕ್ತೇನೆ.
ಇಲ್ಲ, ಗಟ್ಟಿ.
ಕಾಲಾಗ ಹಾಕು.
ಅವಾಗ ದೊಡ್ಡ ಆತ ಹಾಕಾಕ.
ಮುಂದೆ ಬರ್ತಾ ಬರ್ತಾ
ಮುಂದೆ ಬರ್ತಾ.
ಹ್ಞೂ.
ಹ್ಞೂ
ಇದು ಟೈಟ್ ಮಾಡಕ್ಕೆ ಬರ್ತೈತೆ ರೀ, ಹೆಚ್ಚಿದ್ರೆ ಟೈಟ್ ಆಗ್ತದೆ.
ಟೈಟ್ ಮಾಡಕ್ಕೆ ಬರ್ತೇನೆ.
ಹಾಂ,
ಬಿಡ್ತಾರೆ.
ಹೊಡ್ದಾರಂದ.
ಹ್ಞೂ ಹ್ಞೂ ಏನಪ್ಪ ಆರ ಒಂದು ಅಂತೀನಿ.
ಏನ್ರಿ ನೀವು ಬಂದಿದ್ದ ಹೇಳ್ತೀರಿ ನಮಗ ಅದ್ರಾಗ.
ಇಲ್ಲ.
ಸ್ವಲ್ಪ
ಏನಾಗ್ತದೆ?
ಇಲ್ಲಿ ಬೆಂಗಳೂರಾಗಿರ್ತೀರೇನು ರೀ ನೀವು? ಇಲ್ಲ,
ಇಲ್ಲಿ ಇರಂಗಿಲ್ಲ ಅವ್ರು, ಕುಷ್ಟಗಿಂದನೇ ಬಂದಾರ ಅವರು.
ಇಲ್ಲ, ಅಲ್ಲೇ ಊರಾಗಿರುತ್ತೆ. ಕುಷ್ಟಗಿ ಇವ್ರ ಕುಷ್ಟಗಿ, ನಾವು ನಾಲತೋಡ, ಅವ್ರು
ನಾವು ಲಿಂಕ್ಸ್
ಇಲ್ಲಿ ಈಗ ಬೆಂಗ್ಳೂರಿಗೆ ಬಂದಿದ್ರಿ?
ಲಿಂಗಸೂರು. ನಾವು ಕೆಲಸಕ್ಕೆ ಒಂದು ಆಫೀಸ್ ಕೆಲಸ ಇತ್ತು ಬಂದಿದ್ದು ರೀ.
ಹಾಂ ಹಾಂ
ಅದಕ್ಕೆ ಇವ್ರು ಕರ್ಕೊಂಬಂದ್ಬಿಟ್ಟಿವ್ರಿ.
ನಮ್ಮ ಹೆಣ್ಮಕ್ಳು ಅಕ್ಕರ್ರು ಅವರು, ಅವ್ರ ಮಗಳು ಇವರು, ನಮ್ಮ ಹಳೆಯ ಮಗಳು ಇವರು.
ಹಾಂ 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 ಹಳೆಯ ಮಗ.
ಅಳಿಯ
ಹ್ಞೂ, ನಮ್ಮ ಹೆಣ್ಮಕ್ಳು ಅಕ್ಕ ಅವರು.
ಹ್ಞೂ
Thank you thank you ಅನ್ಪ.
ಹ್ಞೂ ಹ್ಞೂ ಬರ್ರಿ ಈ ಕಡೆ ಬರ್ರಿ.
ಅದ್ರಾಗ ತೆಗೆದು ಹಾಕ್ಬಿಡ್ರಿ ಸಾಮಾನು.
ಬಾ ಈ ಕಡೆ ನೀವು ಬರ್ರಿ, ಈ ಕಡೆ ಬರ್ರಿ. ಈ ಕಡೆ ಕ್ಲಿಯರ್ ಬರ್ತ.
ಈ ಕಡೆ ಬರ್ರಿ.
ಬ್ರೈಟ್ನೆಸ್ ಕಮ್ಮಿಟೇನಾ?
ಹಾಂ, ಹಲೋ
ಅಲ್ಲ.
ಗೈಸ್, ಬಂದು ಹೋದರು, ಚಹಾ ಕುಡ್ದು ಹೋದರು. ಊಟ ಗೀಟ ಏನು ಇವತ್ತೇ ಬಸ್ ಬುಕ್ ಆಗೈತೆ ಅವ್ರದ್ದು. ಸ್ವಲ್ಪ ಯಾವುದೋ ಕೆಲಸದ ಮೇಲೆ ಬಂದಿದ್ರು, ಹಂಗೆ ಅರ್ಜೆಂಟ್ ಒಳಗೆ ಹೋದ್ರು ಅವರು. ಅಲ್ಲೇ ಇದ್ದಾಗ ಮಾತಾಡ್ಸ್ಬೇಕಂದಿದ್ರು, ಟೈಮ್ ಸಿಕ್ಕಿಲ್ಲ, ಈಗ ಮಾತಾಡ್ಸಿದ್ರು. Thanks ಅವರಿಗೆ, ತುಂಬ ತುಂಬ thanks. Aarav, ನೀವೊಂದು thanks ಹೇಳ್ಬಿಡಪ್ಪ. Thanks ಹೇಳ್ಬಿಡು ಮಗನೇ, thanks. ಅವರು ನಾಮಕರಣಕ್ಕೆ ಬರ್ಬೇಕಂತ ಮಾಡಿದ್ರು, ಅವ ಆದ್ರೆ ಅವಾಗ ಹೇಳೋಕ್ಕಾಗಿಲ್ಲ ನನಗೆ, ನಂಬರ್ ಮಿಸ್ ಆಗಿತ್ತು. ಒಂದು ಸ್ವಲ್ಪ ಜನಕ್ಕೆ ನಮ್ಮ ಫ್ರೆಂಡ್ಸಿಗೆ ಹೇಳಿಲ್ಲ, ಇನ್ನೊಂದು ಸ್ವಲ್ಪ ಜನ ಯಾರ್ಯಾರು ಅದಾರ ಹೇಳಿಲ್ಲ, ಮನ್ಯಾಗ ಹೇಳೀನಿ. ಹಾಗೆ ಅರ್ಜೆಂಟ್ ಇಟ್ಕೊಂಡ್ವಿ ಅದನ್ನು, ಅದ್ರ ಸಂಬಂಧ ಯಾರಿಗೂ ಹೇಳೋಕ್ಕಾಗಲಿಲ್ಲ. ಇಲ್ಲ ಇನ್ನೂ ಭಾಳ ಜನಕ್ಕೆ ಹೇಳೋದಿತ್ತು ಬಾಕಿ, ಅದಕ್ಕೆ ಅವಾಗ ಏನು ತರೋಕ್ಕಾಗಿಲ್ಲ ಅಂತ ಅವಾಗ ಬರೋದಾಗಿಲ್ಲ ಅಂತ ಈಗ ತುಂಬ ಕೊತ್ತರ ಪುತ್ತ thanks ಅಂತೇಳಿ thanks ಅವ್ರಿಗೆ ಇಲ್ಲಿಂದ thanks ಹೇಳ್ಬಿಡಪ್ಪ. ಹ್ಞೂ, thank you so much.
Hmm
Guys ನೋಡ್ರಿ, ಯಾರೋ ಒಂದು ಸಾಮಾನು ಎಷ್ಟು ಅದಾವು. ಬೆಳ್ಳಿದು ಒಂದು ಒಂದು ಎರಡು ಇದು ಸಿಕ್ಕೊಂಡೈತೇನು?
ಎರಡು ಅದ.
ಹ್ಞೂ, ಎರಡು ಉಡ್ದಾರ.
ಇದು ಒಂದು ನಮ್ಮ ಯಾರು ಕೊಟ್ಟಿದ್ದು, ಒಂದು ಒಂದು ಸಬ್ಸ್ಕ್ರೈಬರ್ ಕೊಟ್ಟಿದ್ದು, ಒಂದು ನಮ್ಮ ಅತ್ತಿ ತಂದಿದ್ದು, ಇದು ನಮ್ಮ ಅಕ್ಕ ಅವ್ರು ಕೊಟ್ಟಿದ್ದು, ಪದ್ಮ ಅಕ್ಕ ಅಂತ. ಮತ್ತು ಇದು ಇವರು ಇವಾಗ ಇವಾಗ ಬಂದ್ರಲ್ಲ ಅವ್ರು ಕೊಟ್ಟೋಗಿದ್ದು.
ಇನ್ನೇ ಈಗ ಬಂದ್ರಲ್ಲ ಅವ್ರು ಕೊಟ್ರ.
ಮತ್ತು ಇದನ್ನು ನಮ್ಮ ಅತ್ತೆಯವ್ರು ಕೊಟ್ಟಿದ್ದು, ಸುಂತಾಕರ್ ಮಮ್ಮಿ.
ಸುಂತಕ್ಕರ್ ಮಮ್ಮಿ.
ಮತ್ತು ಇದನ್ನು ತಗೊಳ್ಳಿ, ಇದನ್ನು ಒಂದು ಗೋಲ್ಡ್ ರಿಂಗ್ ನಮ್ಮ ಅತ್ತಿ ಕೊಟ್ಟಿದ್ದು, ಒಂದು ಒಂದು ಹಾಂ ನಮ್ಮ ಸರ್ ಇವ್ರು ಕೆಂಬಾವಿ ಅವರು ಸರ್ ತಂದಿದ್ದು.
ನಮ್ಮ
ಇನ್ನೊಂದು ಇದು ನಾನು ಅದನ್ನು ಹಾಕಿ ನೋಡ್ಬೇಕಂದಿದ್ದಕ್ಕೆ ಇದನ್ನು ತಂದಿದ್ದು.
ನೀ ಮಾರಿ ನೋಡಕ್ ತಗೋ.
ಐವತ್ತು ರೂಪಾಯಿ ಗೈಸ್ ಇದಕ್ಕೆ, ಐವತ್ತು ರೂಪಾಯಿ ಇದಕ್ಕೆ. ಏನು ಮಾಡ್ತೀರಿ? ತಗೋಪ್ಪ ನೀನು ಅಷ್ಟು ಸಾಮಾನು ತಗೋ ತಗೋ. ನೋಡ್ರಿ, ಇಟ ಅದನ ಈ ಸಾಮಾನು ಇಟ್ಕೊಂಡು ಕೂತಾನಿವ. ನಾ ದೊಡ್ಡವ ಆಗಿಂದ ಏಸ್ ಇಟ್ಕೊಂಡು ಕುಂದಿರ್ತಾನ ನಾನು. ಸುಮ್ಮ ಮಕ್ಕಳು ಅಂದ್ರೆ ಒಂದು ಕಡೆ ಈಗ ಹ್ಞೂ ಲಗಾಟ್ ಹೊಡಿತೀಯ ನೋಡು. ಹ್ಞೂ ಹ್ಞೂ ಈಗ ಸುಮ್ಮನೆ ಏನು ಮಾಡ್ತಾನೆ ನೋಡು.
ಅಯ್ಯೋ ಬಿಟ್ರು ಹಾಕಲ್ಲ ಹಂಗ
ಹ್ಞೂ ಎಲ್ಲಿ ಮಟ್ಟ ಹೋಗಿಲ್ಲ ಹಂಗೆ. ಅವು ತೆಗಿಯವು, ಹಿಂದಿನ ತೆಗಿಯವು. ಹಾಂ ತೆಗಿಯವು. ಹಾಂ ಹ್ಞೂ ಹೋಗು, ಎಲ್ಲಿಗೆ ಹೋಗ್ತಿ ಹೋಗು, ನಿನ್ಗೆ ಯಾರು ಹಿಡ್ದಿಲ್ಲ ಹೋಗು.
ಹೋಗಿ.
Guys, good morning guys. Good. ಹಾಂ,
Welcome back to Crazy Couples YouTube channel.
ನಿನ್ನೆ ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ, welcome back to ಮಾಡಿಬಿಟ್ಲು. ಹಾಂ, ಇವತ್ತು ಬೆಳಗ್ಗೆ ಎದ್ದು ದೀಪ ಸ್ನಾನ,
ಯಾರು ನಿನ್ನಿಲ್ಲ ಯಾವಾಗ ಸ್ಟಾರ್ಟ್ ಮಾಡಿದ್ ನಿನ್ ಲಾಗ?
ಅವ್ರು ಬರಾಕತ್ತಿದ್ರು ಅವಾಗ ಸ್ಟಾರ್ಟ್ ಮಾಡಿ.
ಓಹೋ ಹೋ ಹೋ ಹೌದಲ್ಲ, ಓ ಹೋ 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 ಹೌದಾ?
ಹ್ಞೂ ಹಾಂ ಹೌದು, ನಿನ್ನೆ ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಮಾಡಾಕತ್ತೀವಿ. ಆರೋಗಂತೂ ಮನುಷ್ಯ ಬಿಟ್ಟಿದ್ವಿ, ಅವ್ನ ಮನುಷ್ಯಂದನೇ ನಾವೆಷ್ಟು ಫ್ರೀ ಆಗಿರೋಕ್ಕಾಗೋದು ಗೊತ್ತು ನಿಮಗೂ. ಈಗ ಏನು ಮಾಡಕತ್ತಾಳಪ್ಪ ದೀಪ ಅಂದ್ರೆ, ದೀಪ ಜಳಕ ಮಾಡ್ಕೊಂಡು ನನ್ನ ದಿನ ಲೇಟು, ಒಂದು ಸ್ವಲ್ಪ ಕೆಲಸ ಇತ್ತು, ಈಗ ಹೋಗಿ ಈಗ ಬಂದೀನಿ. ಬರುವಾಗ ಏನು ತಂದೀನಿ? ಮಟನ್ ತಂದೀನಿ ಕೈತಿಗೆ.
ಮಟನ್, ಚಿಕನ್ ಅಲ್ಲ ಮಟನ್.
ಮಟನ್ ಇದು, ಚಿಕನ್ ಅಲ್ಲ. ಹಾಂ, ಮಟನ್ ತಂದೀನಿ. ಮಟನ್ ತಿನ್ನಂಗಾಗಿತ್ತು ಇವತ್ತು, ಒಂದು ತಿಂಗಳ ಆಗಿತ್ತು ಊರಾಗಿದ್ದಾಗ ತಿಂದಿದ್ದು ಲಾಸ್ಟು, ವಾಪಸ್ ಇವತ್ತು ತಿನ್ನಾಕತ್ತೀವಿ. ಅದಕ್ಕೆ ಒಂದು ರೆಸಿಪಿ ಮಾಡ್ದಳ ದೀಪ. ಏನಿಲ್ಲ, ಸಿಂಪಲ್ ಉಪ್ಪು ಖಾರ ಏನು
ಫಸ್ಟಿಗೆ ಸ್ಟಾರ್ಟ್ ಮಾಡಿ ತೋರಿಸ್ಬೇಕಂದ್ವಿ, ಫಸ್ಟಿಂದನೇ ನೆನಪಾಗಲಿಲ್ಲ, ಅದಕ್ಕೆ ಈಗ ನೆನಪಾಗ್ತದೆ.
ರೆಸಿಪಿ ತೋರಿಸ್ತೆ.
ಕಿರಾಣಿ. ಹ್ಞೂ
ಮಟನ್ ರೆಸಿಪಿ ಸಿಂಪಲ್ ಆಗಿ ಬಾಯಾಗ ನೀರು ಬರಂಗ ಜಲ್ದಿ ಆಗುತ್ತಾ, ಜಾಸ್ತಿ ಮಸಾಲೆ ಪದಾರ್ಥಗಳು ಇರಲ್ಲ, ಜಾಸ್ತಿ ಎಫರ್ಟ್ ಇರಲ್ಲ ಇದ್ರಾಗ, ಜಲ್ದಿ ಆಗುತ್ತಾ, ಮಸ್ತ್ ಆಗುತ್ತೆ.
ಕ್ವಿಕ್ಕಾಗಿ. ಹ್ಞೂ
ಜವಾರಿ ಸ್ಟೈಲ ನೋಡ್ರಿ.
ಫಸ್ಟ್ ಏನೇನು ಹಾಕಿ ಇದಕ್ಕೆ?
ಮಟನ್ ತೊಳೆದ ಮಟನ್ ತೊಳೆದು ಖಾರ, ಉಪ್ಪು, ಅರಿಶಿನ ಪುಡಿ, ಗರಂ ಮಸಾಲೆ, ಮಟನ್ ಮಸಾಲೆ ಮಿಕ್ಸ್ ಮಾಡಿ ಇಡೋದು.
ತೊಳೆದು ಹ್ಞೂ ಹಾಂ, ನೆನೆ ಹಾಕಿಡ್ಬೇಕನು.
ಇಟ್ಟು ಹ್ಞೂ ಇಡೋದು.
ಹ್ಞೂ, ಇಟ್ಟು ನೆಕ್ಸ್ಟ್ ಮುಂದಿನ ತೋರಿಸಿ.
ನೆಕ್ಸ್ಟ್
ನೆಕ್ಸ್ಟ್ ಈರುಳ್ಳಿನ ಸಣ್ಣಗೆ ಕಟ್ ಮಾಡಿಕೊಂಡು ಇದ್ರ ಮೇಲೆ ಇಟ್ಟು ಕಟ್ ಮಾಡ್ತೀಯೇನು?
ಫಸ್ಟ್ ಹ್ಞೂ ಫಸ್ಟ್ ಇದನ್ನ ತೆಗೆದು ತೊಳಿಬೇಕು ಟಮಾಟಿ ಉಳ್ಳಾಗಡ್ಡಿ.
ಅಲ್ಲಿ ಅದ್ರ ಎದಕ್ಕೆ ಐತೆ ಅದು? ಇದು ಎದಕ್ಕೆ ಐತಿ ಅದ್ರ ಮೇಲೆ ಕಟ್ ಮಾಡಂಗಿದ್ರೆ?
ಸೊ
ಒಂದು ಬೆಳ್ಳುಳ್ಳಿ ಬೇಕಂತ ಎಷ್ಟು ಸಾಕಾಗುತ್ತೆ ನೋಡ್ರಿ. ಏನೇನು ಹಾಕ್ಯಾರ ಇವೇನ ಎಂಥವು ಹಾಕಿವು
ಅವ್ವ ಬಾರ್ಲಿ ಅಕ್ಕಿ ಅಂತಾರ.
ಅಂದ್ರ?
ಅನ್ನ ಒಂದ್ಸಲ ಅಕ್ಕ ಕೊಟ್ಟಿಲ್ಲ ಕೆಂಪು ಅನ್ನ.
ಹ್ಞೂ, ಬಾರ್ಲಿ ಹಾಕಿ ರಾಗಿ ಗತೆ ಕಾಣ್ತಾವ. ರಾಗಿ ಏನೋ ಗೊತ್ತಿಲ್ಲ. ಇಡಿ
ಆ ಕಡೆ ರಾಗಿ.
ರಾಗಿ ಮುದ್ದೆ ಮಾಡಿಲ್ಲ ಎಷ್ಟು ದಿನ ಆತು ಗೈಸ್. ಒಂದು ಚೇಂಜ್ ಏನಾಗೈತೆ ನೋಡ್ರಿ ನಮ್ಮ ಮನ್ಯಾಗ, ಕಾಟ್ ಚೇಂಜ್ ಆಗೈತೆ. ಕಾಟ್ ಮೊದಲು ಬೇರೆ ಇತ್ತು, ಈಗ ಬೇರೆ ಬಂದೈತಿ. ಇನ್ನೊಂದು ಸ್ವಲ್ಪ ದಿನ ಮತ್ತೆ ಬೇರೆ ಬರುತ್ತೆ.
ನಮ್ಗೆ ಎಕ್ಸ್ಟ್ರಾ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ.
ಹ್ಞೂ,
ನಮ್ಗೆ ಎಕ್ಸ್ಟ್ರಾ ಟೇಸ್ಟ್ ಬೇಕಂದ್ರೆ ಅದ್ರಾಗ ಗರಂ ಮಸಾಲೆ ಎಲ್ಲ ಹಾಕೀನಿ.
ಬೆಳ್ಳುಳ್ಳಿ ಎಕ್ಸ್ಟ್ರಾ ಹಾಕೋಬೇಕು. ಹ್ಞೂ
ನಮ್ಗೆ ಎಕ್ಸ್ಟ್ರಾ ಮಸಾಲೆ ಬೇಕಂದ್ರೆ ಶುಂಠಿ ಬೆಳ್ಳುಳ್ಳಿ ಎಕ್ಸ್ಟ್ರಾ ಹಾಕಬೇಕು, ಮತ್ತು ಲವಂಗ ಮೆಣಸು ಎಕ್ಸ್ಟ್ರಾ ಹಾಕ್ಬೇಕು ಮಿಕ್ಸರ್ಗೆ.
ಹ್ಞೂ ಹ್ಞೂ ಹೌದಾ?
ಹ್ಞೂ
ಓಕೆ. ಈಗ ಇವನ್ನ ಫುಲ್ ಕಟ್ ಮಾಡಲ್ಲಕ್ಕಿ ಸುಮ್ಮ ಒಂದರೊಳಗೆ ಎರಡು ಮಾಡಿ ಮಿಕ್ಸರ್ ಕಿಡಿಯೋಕೆ ಅಂತ.
ಸುಮ್ಮ ಅಷ್ಟೇ. ಹಾಂ, ಮಿಕ್ಸರ್ ಹಿಡೀದು.
ಹ್ಞೂ, ಇವೆಲ್ಲ ಏನೇನು ಇದು ಒಂದು ಇದು ಒಂದು ಇದು ಒಂದು ಕಟ್ ಮಾಡ್ಕೊಂಡು ಮಿಕ್ಸರ್ ಕಿಡ್ರಿ ಗೈಸ್. ಹಂಗೆ ಒಂದು ಮಾತು ಕೇಳಿದೆ, ಖರೆ ಐತೆ ಸುಳ್ಳು ಐತೆ ಗೊತ್ತಿಲ್ಲ. ಇನ್ಸ್ಟಾಗ್ರಾಮ್ ಒಳಗೆ ನೋಡಿದೆ, ಹೆಂಡತಿ ಗಂಡನ ಮೇಲೆ ಜಾಸ್ತಿ ಪ್ರೀತಿ ಇದ್ರೆ ಗಂಡು ಮಗು ಆಗುತ್ತಂತ, ಗಂಡ ಹೆಂಡತಿ ಮೇಲೆ ಜಾಸ್ತಿ ಪ್ರೀತಿ ಇದ್ದರೆ ಹೆಣ್ಣು ಮಗು ಆಗುತ್ತಂತ. ಇದು ನಿಜಾನ ಸುಳ್ಳ ಅಂತ ಗೊತ್ತಿಲ್ಲ ಅಂತಾರ, ಆ ಥರ ಏನಿರಲ್ಲ, ಅದು ಒಂದು ನಂಬಿಕೆ, ಏನೋ ಗೊತ್ತಿಲ್ಲ. ಇದನ್ನು ನೀವು ಎಲ್ಲಾರ ಕೇಳಿದ್ರೆ ಕೇಳಿಲ್ಲ, ಇದು ಏನು ಖರೇನಾ ಸುಳ್ಳ ಹೇಳ್ರಿ. ಬೆಳ್ಳುಳ್ಳಿ ಹಾಕ್ಯಾಳ, ಎರಡು ಲವಂಗ ಹಾಕ್ಯಾಳ, ಒಂದು ನಾಲ್ಕು ಐದು ಎಂಟು ಹತ್ತು ಮೆಣಸು ಹಾಕ್ತಾಳ.
ಒಂದೆರಡು ಲವಂಗ ಹಾಕೀನಿ.
ಇದು ಮಟನ್ ಎಷ್ಟು ಕೆ ಜಿ ಇದೆ? ಕಾಲು ಕೆ ಜಿ ಐತಿ, ಪಾವು ಕಿಲೋ ಐತಿ ಇದು, ಪಾವು ಕಿಲೋ. ಯಾಕಂದ್ರೆ ನಾವು ಒಬ್ಬನೇ ತಿನ್ನವ, ದೀಪ ತಿನ್ನಂಗಿಲ್ಲ, ಅದ್ರ ಏನು ಸಾರನ್ನು ತಿನ್ನಂಗಿಲ್ಲ, ಗ್ರೇವಿ ಮಾಡ್ತೀವಿ ಸಾ ಅದನ್ನು ತಿನ್ನಂಗಿಲ್ಲ. ಮಟನ್ನ ಚಿಕನ್ ಇದ್ರೆ ತಿಂತಾಳ. ಮೊದಲು ತಿಂತಿದ್ಲು, ಈಗ ಬಿಟ್ಟಾಳ. ಯಾಕೆ ಬಿಟ್ಟಾಳ ಆಕಿ ಇವತ್ತು? ಯಾಕನ ಯಪ್ಪು ತೆಲಿಮುಂಡಿ ಪಲಿಮುಂಡಿ ಅಂತ ಎಂತೆಂಥವು ತಿಂತಿದ್ಲ ಅಂದ್ರೆ ದೀಪ ಮಟನ್ ನಾ ನೋಡಕ್ಕೆ ನಾ ತಿಂತಿದ್ದಿಲ್ಲ ಅವ್ನು ಅಂತಿಂತಾವು ತಿಂತಿದ್ಲಿ, ಈಗ ಯಾಕೆ ಬಿಟ್ಟಾಳ?
ಯಾಕ ಎಸ್ಕೊಂಡಿನಿ? ನಾವು ಶ್ರಾವಣ ಹಿಡ್ದಿಲ್ಲ, ಮತ್ತೆ ಶ್ರಾವಣದಾಗ ಮಟನ್ ತಿಂತೀವಿ ಮೊದಲೇ ಹೇಳು.
ಹಾಂ, ಶ್ರಾವಣ ಹಿಡ್ದಿಲ್ಲ ನಾವು, ಶ್ರಾವಣ ಪಾವಣ ನೈ ನೋಡ್ಯಾರ ಅವ್ರು ಲಾಸ್ಟ್ ವಿಡಿಯೋ ಒಳಗೂ ಮಾಡಿದ್ದೆಲ್ಲ.
ಹ್ಞೂ
ಹಾಂ, ಮತ್ತು ಈ
ಅಲ್ಲ, ಲಾಸ್ಟ್ ಒಳಗೆ ಲಾಗ್ ಒಳಗೆ ಕೇಳಿದ್ರಿ ನೀವು ಶ್ರಾವಣ ಹಿಡ್ದಿಲ್ಲ ನಾನು.
ಹೌದಾ?
ಹ್ಞೂ
ಹಾಂ, ಶ್ರಾವಣ ಹಿಡ್ದಿಲ್ಲ ಗೈಸ್, ನಾವು ಶ್ರಾವಣ ಪಾವಣ ಹಿಡ್ದಿಲ್ಲ ಅಷ್ಟೇ.
ಹ್ಞೂ ಮಿಕ್ಸರ್ಗೆ ಹಾಕೊಂಡು
ಹಾಕು ಇದನ್ನೆಲ್ಲನೂ ಮಿಕ್ಸರ್ಗೆ ಹಾಕಿ ಒಂದು ಜುರ್ಕಿ ಜುಯ್ ಅನಿಸ್ಬಿಡೋದು ಅಷ್ಟೇ.
ಹಸಿದೆ, ಹುರಿದು ಪರ್ದೇನಿಲ್ಲ, ಹಸಿದೆ.
ಹಾಂ, ಹಸಿದೆ. ಇಷ್ಟು ದಿನದಾಗ ಇವತ್ತು ಹೇಳಾಕತ್ತೀನಿ, ದೀಪ ಯಾವತ್ತೂ ಮಿಕ್ಸರ್ ತೊಗೊಂಡಿಲ್ಲ, ನಾನೇ ಕೊಡ್ಬೇಕು. ಇಡ್ತಾಳೆ ವಾಪಸ ಮಿಕ್ಸರ್, ನಾನೇ ಕೊಡ್ಬೇಕು. ಎಷ್ಟು ದಿನ ಆದರೂ ನಾನೇ ಕೊಟ್ಟಿನಿ, ಒಂದು ಸಲನೂ ತೊಗೊಂಡು ಮಾಡಿದ್ದು ಹಿಸ್ಟ್ರಿ ಒಳಗೆ ಇಲ್ಲ.
ತಪ್ಪೇನಿದೆ?
ಏ ಕಂದಮ್ಮ ತಪ್ಪಿ.
ತಪ್ಪೈತಂತ ನಾನು ಹೇಳಿಲ್ಲ ಕಂದಮ್ಮಿ, ನೀ ತೊಗೊಂಡಿಲ್ಲ ಅಂತ ಹೇಳಿದೆ ಅಷ್ಟೆ.
ನಾನು ಮಿಕ್ಸರ್ಗೆ ಹಾಕ್ತೀನಿ, ಆರು ಹೆಂಗೆ ಜಿಗಿತಾನಲ್ಲ.
ಹ್ಞೂ ತಡಿ ತಡಿ. ಹಾಂ ಚಾಲು ಮಾಡು.
ಅಯ್ಯೇ ಬಟಾಣ.
ಹಾಂ ಈಗ ಚಾಲು ಮಾಡು. ಅದು ಏನಿದೆ, ಬೊಗಣೆಯನ್ನು ತಗೊಂಡು ಆ ಗ್ಯಾಸ್ ಹಚ್ಚಿ ಅದರಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ, ರುಚಿಗೆ ಇದು ರುಚಿಗೆ ತಕ್ಕಷ್ಟು ಅಂತೀನಿ ನೋಡಿ, ಎದಕ್ಕೆ ತಕ್ಕಷ್ಟು, ನಿಮ್ಮ ಮಟನಿಗೆ ತಕ್ಕಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಕಾಯಕ ಬಿಟ್ಟು ಕಾದಿಂದ ತೋರಿಸ್ತೀನಿ. ರುಬ್ಬಿಟ್ಟಿರೋ ಮಸಾಲೆಯನ್ನು ಎಣ್ಣೆ ಕಾಯ್ದ ಮೇಲೆ ಡೈರೆಕ್ಟಾಗಿ ಮಸಾಲೆ ಹಾಕಿಬಿಡಿ. ಸೌಂಡ್ ಆಯ್ತು, ಎದ್ದೇಳಿಲ್ಲ. ಹ್ಞೂ ಈ ಥರ ಬಳದು ಹಾಕೋದ್ರಿಂದ ಏನಾಗುತ್ತಾ, ನಿಮ್ಗೆ ಒಂದು ಸ್ವಲ್ಪ ವೇಸ್ಟ್ ಆಗಲ್ಲ. ನಿಮ್ಗೆ ಈ ವಿಷಯ ಗೊತ್ತಿದ್ದಿಲ್ಲ ಅನ್ಸುತ್ತಾ, ಹೇಳಕತ್ತೀನಿ. ಹ್ಞೂ ಒಳಗೆ ನೀರು ಹಾಕಿ ಮತ್ತೆ ಈ ಥರ ಮಾಡಿದ್ರಿಂದ ಮತ್ತೆ ನಿಮ್ಗೆ ಇನ್ನೂ ಸ್ವಲ್ಪ ಲಾಭ ಆಗುತ್ತೆ, ಏನೂ ನಷ್ಟ ಆಗಲ್ಲ. ಈ ಥರ ಮಾಡ್ರಿ, ಏನಂತೀರ? ನಾ ಹಸಿ ವಾಸನೆ ಹೋಗುತ್ತನ ಇದನ್ನ ಫ್ರೈ ಮಾಡ್ಕೋಬೇಕು ಎಣ್ಣೆಯಾಗ, ಮಸ್ತ್ ಫ್ರೈ ಆಗ್ಬೇಕು. ಇದೆಲ್ಲ ಹಸಿ ವಾಸನೆ ಹೋಗ್ಬೇಕು, ಇದ್ರದ್ದು ಹಸಿ ವಾಸನೆ ಹೋಗ್ಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಇದನ್ನೆಲ್ಲ ಹಸಿ ವಾಸನೆ ಹೋಗುತ್ತನ ನಾವು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು, ಯಾಕಂದ್ರೆ ಹಸಿದೇ ಹಾಕಿರ್ತೀವಲ್ಲ, ಹಸಿ ವಾಸನೆ ಹೋಗ್ಬೇಕು, ಇಲ್ಲಾಂದ್ರೆ ಚಲೋ ಆಗಂಗಿಲ್ಲ.
ಹ್ಞೂ ಇಪ್ಪು ಇಲ್ಲಿ ಮಟ್ಟ ಸಿಡಾಕತ್ತೈತಿ.
ಕಟ್ಟರ್ಲೆ ಕಟ್ ಮಾಡ್ಬೇಕು, ಬಾಯಿಲೆ ಅಲ್ಲ.
ವಿಡಿಯೋ ಮಾಡಕತ್ತೀನಂತ ಕಟ್ಟರ್ಲಿ ಕಟ್ ಮಾಡಕತ್ತಾಳ.
ಏ ಹಾಲು ಪಾಲು ಕಟ್ಟರ್ಲೆ ಕಟ್ ಮಾಡಲ್ಲ ನಾನು.
ಹ್ಞೂ ಇಲ್ಲ ಸುಮ್ಮನೆ ಕಟರ್ ಇಲ್ಲ, ಕತ್ರಿ ಐತಿ ನೋಡು.
ಕಟ್ಟರ್ ಎಲ್ಲೈತಿ ನಮ್ ನೋಡಿ ಎಷ್ಟು ಮೆಸ್ ಆಗೈತಿ ಹೆಂಗ.
ಅದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನೋ ಸಿಡಿಸ್ಕೊಂಡ್ಲು, ಸಿಡಿಸ್ಕೊಂಡು ಫಸ್ಟ್ ಯಾರು ಕಣ್ಣಿಗಿದು ಈಗ ಕನ್ನಡಾಗ ನೋಡ್ಕೊಳಕ್ ಹೋಗ್ಯಾಳ. ಬಾಯಿಲ್ ನಾ ಎದಕ್ಕದೀನಿ ತೆಗಿತೀನಿ ಅದನ್ನು. ಏನಾತು? ಅಯ್ಯೋ ಏನಾಯ್ತು? ಸಿಡಿತಾ? ಅಯ್ಯಯ್ಯೋ ದೇವ್ರಿ. ಗೈಸ್ ನೋಡ್ರಿ, ಮಟನ್ ಅದನ್ನ ಇದು ನೆಂದೈತಿ ಈಗ, ನೆನೆಕಿಟ್ಟಿದ ಮಸಾಲೆ ಈಗ ಹಸಿ ವಾಸನೆ ಹೋಗೈತಿ. ಈ ಮಟನ್ ಎತ್ತಿ ಇದಕ್ಕೆ ಹಾಕಿಬಿಟ್ರೆ ನಿಮ್ಮ ಮಟನ್ ಸುಕ್ಕ ರೆಡಿ.
ಏನ ರೆಡಿ ಇಲ್ಲ, ಕುದಿಬೇಕದು.
ಅದೇ ಕುದಿಬೇಕಲ್ಲ ಅಷ್ಟೇ ಅಲ್ಲ. ಈಗ ಏನು ನೆಕ್ಸ್ಟ್ ಏನಾರ ಕೆಲಸ ಐತಿ ಏನಕ್ಕೆ? ಏನಿಲ್ಲ,
ಕೊತ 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 ಕುದಿಸ್ಬೇಕು.
ಅದೇ ತಾನೇ ಕುದಿತೈತಿ, ನೀ ಏನು ಹಿಡಿದು ಕುದಿಸ್ತೇ ಅದಕ್ಕಿಲ್ಲ.
ಹ್ಮ್
ಹಾಂ ಅಷ್ಟೇ ಕೆಲಸ ಮುಗೀತಿ ಅದ್ರದ್ದು ಗೈಸ್. ನೋಡ್ರಿ ಎಷ್ಟು ಸಿಂಪಲ್ ಇತ್ತಲ್ಲ, ಕೇಳಿ ವಿಚಿತ್ರ ಆಗಿರ್ಬೋದು ನಿಮ್ಗೆ. ಅಷ್ಟು ಕಟ್ ಮಾಡ್ಕೊಂಡು ಮಿಕ್ಸಿಗೆ ಹಾಕಿ ಅದ್ರಾಗ ಎಣ್ಣೆ ಹಾಕಿ ಅದನ್ನ ಪೇಸ್ಟ್ ಅದ್ರಾಗ ಹಾಕಿ ಮಟನ್ ಫಸ್ಟಿಗೆ ಅದೆಲ್ಲ ಹಾಕಿ ನೆನೆಹಾಕಿಟ್ಟು ಲಾಸ್ಟಿಗೆ ಇದನ್ನು ಈ ಥರ ಹಾಕಿ ನೋಡ್ರಿ ಹಂಗಾಗೈತಿ. ಇನ್ನು ನೆಕ್ಸ್ಟ್ ಇನ್ನೂ ಭಾಳ ಐತಿ ಇದ್ರ ಪ್ರೊಸೆಸ್ಸು, ಕುದಿಬೇಕದು, ನಮ್ಮದೇನು ಇಲ್ಲಿ ಕೆಲಸ.
ಹ್ಮ್
ಅದನ್ನು ಕುದಿಯಾಕಿಟ್ವಿ ಅಂದ್ರೆ ಆಯ್ತು. ನೋಡ್ರಿ ಹೆಂಗಾಗೈತಿ.
ಆ ನೀರನ್ನು ಏನು ಮಾಡ್ಬೇಕು, ಮಟನ್ ಹಾಕಿದ್ದ ನೀರು ಅದನ್ನು ಅದ್ರೊಳಗೆ ನೀರು ಹಾಕಿ ಹಿಂಗೆ ಹಾಕ್ಬೇಕು. ಹಿಂಗೆ ಹಾಕಿ ನೀರು ಹಾಕೋತಿರ್ಬೇಕು. ಅದು ನೀರು ಹೆಂಗೆ ಬತ್ಕೋತಿರುತ್ತೆ ಹಂಗೆ ನೀರು ಹಾಕೋತ.
ಯಾರಂದ್ರ ನೀನು?
ನಾನೇ ಅನ್ನಕತ್ತಿದ್ದೆ ಯಾಕ ಅಲ್ಲ? ಹಾಂ, ಮತ್ತು ತಾನೇ ನೀರು ಬಿಡ್ಬೇಕಾ?
ತಾನೇ ನೀರ್ ಬಿಡ್ಬೇಕಲ್ಲ, ನೀರ್ ಬಿಡ್ತಿಂದ್ರ ಸುತ್ತ ಬೇಕಂದ್ರ ಸ್ವಲ್ಪ ನೀರ್ ಹಾಕ್ಬೇಕು, ಸಾರ್ ಬೇಕಂದ್ರ ಭಾಳ ನೀರ್ ಹಾಕ್ಬೇಕು.
ಓಕೆ ಓಕೆ. ಈಗ ಏನು ಹಾಕೋದಿಲ್ಲಲ್ಲ.
ಏನ ಇಲ್ಲ.
ಹ್ಞೂ ಓಕೆ.
ಈ ಕಡೆ ಮಟನ್ ಕುದಿಯಾಕತೈತಿ. ನೆಕ್ಸ್ಟ್ ನಾವು ರೊಟ್ಟಿ ಮಾಡುಮು, ಅದ್ರ ಜೊತೆ ಬೇಕಲ್ಲ ತಿನ್ನಕ್ ರೊಟ್ಟಿ. ಕುದಿಯಾಕತೈತಿ ಮಟನ್, ಕೊತ್ತ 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 ಕುದೀಲಿ ಹಣ್ಣಾಗಿ.
ಗೈಸ್, ಈಗ ಒಂದು ಸ್ವಲ್ಪ ಮಟನ್ ಟೇಸ್ಟ್ ಮಾಡೀನಿ, ಸ್ವಲ್ಪ ಕೊಟ್ಟಿದ್ಲು. ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು, ಅನ್ಕೊಂಡದಕ್ಕಿನಾನು ಮಸ್ತ್ ಆಗೈತಿ. ಈಗ ಕುದಿಯಾಕತ್ತೈತಿ, ತೋರಿಸ್ತೇನೆ ಒಂದ್ಸಲ. ಎಸ್ ನೋಡ್ರಿ, ಮಸ್ತ್ ರೊಟ್ಟಿ, ಬಿಸಿ ರೊಟ್ಟಿ ಆಗ್ಯಾವ. ಮಟನ್ ತಿನ್ನಲ್ಲ, ಅದಕ್ಕೆ ಆಕಿ ಎಗ್ ಬುರ್ಜಿ ಮಾಡ್ಕೋತಾಳ ಅಂತ. ಅದಕ್ಕೆ ನಾವು ಹೆಲ್ಪ್ ಮಾಡ್ಬೇಕಂತ ಉಳ್ಳಾಗಡ್ಡಿ ಕೊಯ್ದು ಕೊಡ್ಬೇಕಂತ. ಕೊಡು ಉಳ್ಳಾಗಡ್ಡಿ. ಗೈಸ್, ಉಳ್ಳಾಗಡ್ಡಿ ಟಮಾಟಿ ಹಂಗೆ ಒಂದು ಎರಡೇ ನಿಮಿಷ ಒಳಗೆ ಚಕ್ ಚಕ್ ಅಂತ ಕೊಯ್ದು ಬಿಟ್ಟಿನಿ. ಎಗ್ ಬುರ್ಜಿ ಮಾಡ್ಕೋತಾಳ. ನಮ್ಮದು ಅಡುಗೆ ರೆಡಿ ಆಗತ್ತೆ, ಊಟ ಮಾಡಿ. ಗೈಸ್ ನೋಡ್ರಿ, ನಮ್ಮ ಮಟನ್ ಸುಕ್ಕಾ ಕರಿ ರೊಟ್ಟಿ ನಾನೇ ಕೊಯ್ಕೊಂಡ್ಬಿಟ್ಟಿನಿ ಅರ್ಜೆಂಟ್ ಒಳಗೆ. ಹಸು ಆಗೈತಿ ಈಗ. ದೀಪ ಏನೋ ಉಣ್ಣೋದು ಲೇಟ್ ಒಂದು ಸ್ವಲ್ಪ. ನಾನು ಸ್ವಲ್ಪ ಮುಂಜಾನೆ ನಾಷ್ಟ ಮಾಡೋರು ಹಂಗೆ ಹೋಗಿದ್ದೆ, ಅದಕ್ಕೆ ಈಗ ಮಂಡ್ಗಂಡ ಊಟ ಮಾಡಮ್. ನಾಷ್ಟ ಸ್ಕಿಪ್ ಆದ್ರೆ ಊಟ ಭರ್ಜರಿ ಆಗ್ಬೇಕು. ಊಟ ಮಾಡಮ್ ಬರ್ರಿ. ಲಿಂಬೆಹಣ್ಣು ಉಳ್ಳಾಗಡ್ಡಿ ಇಲ್ಲ ಅಂದ್ರೆ ನಾನ್ ವೆಜ್ ಅಲ್ಲ ಅಂತ ಅದೇ ಬರೋ. ಗೈಸ್, ಟೇಸ್ಟ್ ಮಾತ್ರ ಬೆಂಕಿ. ಎದ್ನಂದ್ರೆ ಕಾಡಿಗೆ ಹಚ್ಕೊಳಂಗಿಲ್ಲ, ಸ್ವಲ್ಪ ಕಣ್ಣು ತೆಗಿಯಾಕತ್ತಾನ. ಸುಮಾರು ಸುಮಾರು ಮುಕ್ಕೊಂಡ ನೀವು ಮುಕ್ಕೊಂಡಲ್ಲೇ ನಗ್ತಾನ. ಗೈಸ್, ನಾನು ಆರೋ ಸ್ವಲ್ಪ ಮೀಟಿಂಗ್ ಐತಿ, ನಮ್ ಸ್ವಲ್ಪ ಡಿಸ್ಕಷನ್ ನಡ್ದೈತಿ. ಎದಕ್ಕೆ ನಗ್ತೈತಿ ಹುಡುಗ? ಗೈಸ್, ನಮ್ಮದು ಸ್ವಲ್ಪ ಮೀಟಿಂಗ್ ಐತಿ. ಅವ್ರ ಮಮ್ಮಿ ಏನು ಮಾಡಕತ್ತಾರ, ಹಿಂಗೆ ಮಾಡ್ತಾನ ನೋಡ್ರಿ, ಹಿಂಗೆ ಮುಸ್ರಿ ತಿಕ್ಕಾಕತ್ತಾರ ಅವ್ರ ಮಮ್ಮಿ. ನಾವು ನಾವಿಬ್ರು ಸ್ವಲ್ಪ ಬ್ಯುಸಿ ಆಗಿವಿ.
ಮುಸುರಿ ತಿಕ್ಕಾಕ್ ಬರ್ತಾನ, ಮುಸುರಿ ಚೆಲ್ತಾರ,
ಬಾಂಡೆ ತಿಕ್ಕಾಕತ್ತಾಳ, ಬಾಂಡೆ ತಿಕ್ಕಾಕತ್ತಾಳ. ನಾವು ಹ್ಞೂ ಆಯ್ತು, ಏನ್ರ ಮಾಡು.
ಮುಸುರಿ ಚೆಲ್ಲಿ ಬಾಂಡೆ ತಿಕ್ಕಾಕತ್ತ.
ನಾವು ಒಂದು ಸ್ವಲ್ಪ ಡೀಪ್ ಡಿಸ್ಕಷನ್ ಐತಿ, ಆಮೇಲೆ ಸಿಗ್ತೀವಿ ಗೈಸ್. ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲೆ ನಾನು ಫ್ರೆಂಡ್. ಫ್ರೆಂಡು ಏ ಫ್ರೆಂಡು ಫ್ರೆಂಡು ಏ ಫ್ರೆಂಡು.
ಜಲ್ಲಿ ಫ್ರೆಂಡ್ ಅದ ನಿನ್ ಜಲ್ಲಿ ಫ್ರೆಂಡ್.
ಬ್ಯಾಗ್ ಬಟ್ ಹಾಕೋದು ಕಲ್ತು ಬಿಟ್ಟಾನ ಈಗ, ಬಾಯ್ ಹಿಂಗೆ ಬಟ್ ಹಾಕೋತಾನ. ಏ ಫ್ರೆಂಡು ಓ ಫ್ರೆಂಡು.
ಓನ್ ಫ್ರೆಂಡು. ಹ್ಞೂ, ನೀನು ವಾಪಸ್. ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲೆ ನಾನು ಫ್ರೆಂಡ್. ಇವತ್ತು ಕಾಡಿಗೆ ಹಚ್ಚಿಲ್ಲ ಅವನಿಗೆ. ಜಲ್ದಿ ಹಚ್ಬೇಕನ್ನೋದ್ರೊಳಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹಚ್ಬೇಕು ಅನ್ನೋದ್ರೊಳಗೆ ಲೇಟ್ ಆಯಿತು, ಎದ್ದು ಬಿಟ್ಟ. ಎದ್ರೆ ಕಾಡ್ಗಿ ಹಚ್ಕೊಳಕ್ಕೆ ಕೊಡೋದಿಲ್ಲ ಅವ.
ಒಂದ ಒಬ್ರಿಗೆ ಹಚ್ಚಿದ್ದೆ ಅದು.
ಒಂದು ಸೈಡ್ ಹಚ್ಚಿದ್ಲು, ಎದ್ದು ಬಿಟ್ಟ. ಆಮೇಲೆ ನಾ ಒಂದು ಸೈಡ್ ಹಚ್ಚಿದೆ, ಅಷ್ಟು ದಪ್ಪ ಆಗ್ಬಿಡ್ತು, ನನಗೆ ಹಚ್ಚಕ್ಕೆ ಬರಲಿಲ್ಲ. ಆಮೇಲೆ ಅಳ್ಕಿಸ್ಬಿಟ್ರು. ಇವತ್ತಿಲ್ಲ, ಈಗ ಹಚ್ಚಲ್ಲ, ಟೈಮ್ ಆಗೈತಿ, ನಾಳೆ ಮತ್ತೆ ಎರಿತಾರ, ಮತ್ತೆ ನಾಳೆ ಎಳ್ಕತ್ತ, ನಾಳೆ ಹಚ್ತೀವ. ಹಚ್ಚಿದ್ರನೇ ಒಂಥರ ಕಾಣ್ತಾನ, ಹಚ್ಲಾರ್ದಾಗ ಒಂಥರ ಕಾಣ್ತಾನೆ ಇವ. ಹೌದಿಲ್ಲ ಪಾಪ? ಹೌದಿಲ್ಲ ಪಾಪ? ಹೌದಿಲ್ಲ ಪಾಪ? ಹೌದಿಲ್ಲ ಪಾಪ? ಓದಿ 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 ಓದಿ. ಗೈಸ್ ನೋಡ್ರಿ ಇಲ್ಲಿ ಆರವ್ ಏನು ಮಾಡ್ಯಾನ. ಒಂದೇ ಒಂದು ಎರಡು ಸೆಕೆಂಡ್ ತಳಗಿದ್ನಂದ್ರ, ಆ ತಳಗ ಹಾಕಿದ್ದೆ, ಆಡಾಕತ್ತಿದ್ದ ಪಾಪ, ಅಳಾಕತ್ತಾನಂತ ಎತ್ಕೊಂಡ್ರೆ ಹಿಂಗೆ ಮಾಡ್ಯಾನ. ಅಗಳೇ ಪ್ಯಾಂಟ್ ಮೇಲೆ, ಈಗ ಅಂಗಿ ಮೇಲೆ. ಇನ್ನೊಂದು ಸ ಸ್ವಲ್ಪ ಕ್ರಾಸ್ ಆಗ್ಯಾನಂತ ಹಿಂಗೆ ಹೋದವು, ಇಲ್ಲ ಹಿಂಗೆ ಬರ್ತಿದ್ದು. ಹಿಂಗೆ ಮಾಡ್ತಾನ ನಾಟಕ ನೋಡ್ರಿ ಅವ್ನ್ ನೋಡಿ, ನನ್ನ ನಾಟಕ ಮಾಡ್ತಾನ ಹುಡುಗ. ದೀಪ ಹಚ್ಚಕತ್ತಾಳ, ದೀಪ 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 ಹಚ್ಚಕತ್ತಾಳ. ದೀಪ ಬೆಂಕಿ ಹಚ್ಬೇಕು, ದೀಪ ಹಚ್ಚಬಾರ್ದು. ದೀಪದಿಂದ ಬೆಂಕಿ ಹತ್ತತ್ತ. ದೀಪ ಬೆಂಕಿ ಇದ್ದಂಗೆ ದೀಪ. ಪೂಜೆ ಮಾಡಕತ್ತಾಳ, ಏನು ಮಾತಾಡಂಗಿಲ್ಲ ಆಕಿ. ರಾಜಾರಾಣಿ ಬಂದಾರ, ಎಲ್ಲೇ ಶಾಪಿಂಗ್ ಹೊಂಟಾರಂತ ಅವರು. ನಮ್ಗೆ ಎಲ್ಲಿ ಇಲ್ಲ ಶಾಪಿಂಗ್ ಗಿಪಿಂಗ್ ಇರಲಿ.
ಸರಿ,
ಎಲ್ಲೇ ನೈಟ್ ನೈಟ್ ಅಡ್ಡಾಡಕ್ಕೆ ಭಾರಿ ಮಜಾ ಅಂತದು. ನಮಗೆ ನಮಗೆ ಹೇಳಿ ಹೇಳಿ ಹೊಟ್ಟೆ ಉರ್ಸಾಕತ್ತ ನೀವು.
ಏನಂತ?
ಶಾಪಿಂಗ್ ಹೋಗ್ತೀರ?
ಎಸ್ ಎಸ್ ಎಸ್.
ನೈಟ್ ಅಡ್ಡಾಡಕ್ಕೆ ಭಾರಿ ಅನು. ಇಲ್ಲ, ನಾವು ಇನ್ನೊಂದು ಎರಡು ವರ್ಷ ಆರಾಮ್ ಕರ್ಕೊಂಡು ನೈಟ್ ಅಡ್ಡಾಡ್ತೀವಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಿನ್ನೆ ಲಾಗ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಈಗ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಮಾರವ್ ನೋಡ್ರಿ ಹೆಂಗೆ ಓದಾಡತ್ತಾನ. ಹೊತ್ಕೋರಿ, ಫಸ್ಟ್ ನಾಟಕ ಮಾಡ್ತಾನವ. ಹೂ ಹೂ ಕಣ್ಣ ನೀರ್ಲ ಮುಯ ಸುಂಬಳಿಲ್ಲ ನೋಡಿ ಹೆಂಗ್ ನಗ್ತೈತಿ ನೋಡ್ರ ಮಾತಾಡೋದು ನೋಡಿ. ಹೊತ್ಕೋರ್ ಅನ್ಬೇಕು ಮರದ ಹೊತ್ಕೋರ್ ನನಗನ್ ಫಸ್ಟ್ ನಾಟಕ ಮಾಡ್ತಾನ, ಎತ್ಕೋಲಿಲ್ಲ. ಆಮೇಲೆ ಕರೆ ಕರೆ ಆಳಕ್ಕೆ ಸ್ಟಾರ್ಟ್ ಮಾಡ್ತಾನ. ನಿನ್ನೆ ಮಾಡೋಕ್ಕಾಗಲಿಲ್ಲ ವಿಡಿಯೋ. ಈಗ ಈ ಈ ಲಾಗು ಇಲ್ಲಿಗೆ ಎಂಡ್ ಮಾಡಮು. ನೆಕ್ಸ್ಟ್ ಲಾಗ್ ಒಳಗೆ ಒಂದು ಸರ್ಪ್ರೈಸ್ ಐತಿ. ಸರ್ಪ್ರೈಸ್ ಅಂದ್ರೆ ದೊಡ್ಡ ಸರ್ಪ್ರೈಸ್ ಅಲ್ಲ, ನಮಗೆ ಸರ್ಪ್ರೈಸ್ ಅದು, ನಮ್ಮ ಖುಷಿ, ಪಾಪು ಸಲುವಾಗಿ ಖುಷಿ. ನೆಕ್ಸ್ಟ್ ಲಾಗ್ ಒಳಗೆ ನೋಡಕತ್ರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಮು. ನೋಡ್ತಾ ಇರಿ, ನಗ್ತಾ ಇರಿ, ಲೈಕ್ ಶೇರ್ ಕಾಮೆಂಟ್ ಮಾಡ್ರಿ. ಎಲ್ಲರಿಗೂ ಬಾಯ್ ಬಾಯ್.